Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಿಂದ ವಿವಿಧ ದಲಿತಪರ ಸಂಘಟನೆ ಹಾಗೂ ಪ್ರಗತಿಪರ ಸಂಘಟನೆಯಿಂದ ನಾನು ಇವತ್ತ ತಾಲೂಕಾ ಆಡಳಿತಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಿನ್ನೆ ದಿವಸ ಅರೇಮುರ ಮುದ್ದೇಬಿಹಾಳ ತಾಲೂಕಿನ ಅರೇಮುರಾಳ ಗ್ರಾಮದಲ್ಲಿ ಒಂದು ದಲಿತ ಕುಟುಂಬ ಮನೆಯನ್ನು ಬಿದ್ದು ಇವತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಈ ವಿಷಯವನ್ನು ತಾಲೂಕಾಡಳಿತ ಬಚ್ಚಿಟ್ಕೊಂಡು ಅವರಿಗೆ ತಾತ್ಪೂರ್ತಿಕವಾಗಿ ಒಂದು ನಾಲ್ಕು ಕಿಲೋ ಅಕ್ಕಿ, ನಾಲ್ಕು ಕಿಲೋ ಗೋಧಿ, ಒಂದು ಕಿಲೋ ಅಕ್ಕಿ ಎಣ್ಣೆ ಕೊಟ್ರೆ ಇದು ತಾಲೂಕು ಆಡಳಿತದ ಮರ್ಯಾದೆನೂ ಅಲ್ಲ, ನಮ್ಮ ತಾಲೂಕಿನ ಮರ್ಯಾದೆನೂ ಕೂಡ ಅಲ್ಲ. ಯಾಕಂತ ಹೇಳಿದರೆ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅತ್ಯಂತ ಮಳೆ ಹೆಚ್ಚು ಬೀಳ್ ಬಿದ್ದಿದೆ. ಅದನ್ನು ತಾವು ಮಳೆ ಮಾಪನ ಕೇಂದ್ರದಲ್ಲಿ ತಾವು ಕೂಡ ಗಮನಿಸಿದ್ದೀರಿ. ಪ್ರತಿಯೊಂದು ಮುದ್ದೇಬಿಹಾಳ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ನಮ್ಮ ದಲಿತ ಸಮುದಾಯದ ಮನೆಗಳು ಮಣ್ಣಿನ ಮನೆಗಳಿರುವುದರಿಂದ ಆ ಮಣ್ಣಿನ ಮನೆಗಳು ಇವತ್ತು ಸೋರಿ ಜಂಪ್ಲಿಟ್ಟು ಇವತ್ತು ತಿನ್ನಲಿಕ್ಕೆ ಆಹಾರ ಇಲ್ಲಾರ್ದಂಥ ಪರಿಸ್ಥಿತಿ ಬಂದು ಒದಗಿದೆ. ಅದಕ್ಕಾಗಿ ನಾವುಗಳು ಇವತ್ತಿನ ಈ ಒಂದು ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂದೆ ಹೇಳಿಕೆ ನಾನು ಏನು ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತ ಪ್ರವಾಹ ಬರ್ತದೆ ಕೃಷ್ಣಾ ನದಿ ತೀರದ ನಾಗರಾಳ ಗ್ರಾಮದಿಂದ ಹಿಡ್ಕೊಂಡು ಇವತ್ತು ನಾವು ನಾರಾಯಣಪುರ ಡ್ಯಾಮ್ದೊಳಗೆ ನಮ್ಮ ತಾಲೂಕು ಬರ್ತಾ ಇದೆ. ಆ ತಾಲೂಕಿನಲ್ಲಿ ಯಾವುದೇ ಒಂದು ಅಧಿಕಾರಿಗಳಿರಂಗಿಲ್ಲ. ಇವತ್ತು ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿಬಿಟ್ಟದ. ಇಲ್ಲಿ ಮುದ್ದೇಬಿಹಾಳ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲ ಆಗ್ಯದ. ಒಂದೇ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಮೊನ್ನೆ ಒಬ್ಬ ನಮ್ಮ ವ್ಯಕ್ತಿಗೆ ಮಸಳಿ ಹೊಡಿತು ಪ್ರವಾಹ ಬಂದಾಗನೆ. ಇವತ್ತು ಪ್ರವಾಹದ ಭೀತಿಯಿಂದ ನಾಗರಾಳಿಂದ ಹಿಡಿದುಕೊಂಡು ಆ ನಮ್ಮ ನಾರಾಯಣಪುರದವರಿಗೆ ಮೀನುಗಾರರು ಇವತ್ತ ಉಪವಾಸ ಬಿದ್ದಿದ್ದಾರೆ. ಆ ಪ್ರಯುಕ್ತವಾಗಿ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಂಡದ, ತಾಲೂಕು ಆಡಳಿತ ಯಾವ ಯಾರನ್ನು ನೇಮಿಸ್ಕೊಂಡಿದ್ದಾರೆ? ಅಲ್ಲಿ ಯಾರನ್ನೂ ಕೂಡ ನೇಮಿಸ್ಕೊಂಡಿಲ್ಲ. ಒಬ್ಬ ತಲಾಟಿ ಹೇಳಿದ್ರು ಕೂಡ ಇಲ್ರಿ, ನಾನು ಇವತ್ತು ಐದು ನಿಮಿಷ ಇಲ್ಲಿರ್ತೀನಿ, ಐದು ನಿಮಿಷ ಅಲ್ಲಿರ್ತೀನಿ. ನಾನು ಇದೇ ಕಂದಾಯ ನಿರೀಕ್ಷಕ ಈಗ ತಾನೇ ನಾನು ಫೋನ್ ಮಾಡಿದೆ, ಇಂಥ ಗ್ರಾಮದಲ್ಲಿ ಆಗಿದೆ, ನಿಮ್ಮ ಏನು ಕಾರ್ಯಕ್ರಮ ಏನು ಮಾಡಿದ್ರಿ ಅಂತ ಕೇಳಿದ್ರೆ ಏನಾಗಬೇಕಾಗಿದೆ ಹೇಳ್ರಿ ಅಂತ ಕೇ ಹೇಳುವಂತ ಪರಿಸ್ಥಿತಿ, ಸಂಘಟನೆಗೆ ಹೇಳುವಂತ ಪರಿಸ್ಥಿತಿ ಬಂದು ಒದಗಿದೆ ಇವತ್ತು ಮುದ್ದೇಬಿಹಾಳ ತಾಲೂಕಿನ ಒಬ್ಬ ಕಂದಾಯ ನಿರೀಕ್ಷಕ. ಅದೇ ರೀತಿಯಾಗಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಕೂಡ ಗ್ರಾಮಕ್ಕೆ ಭೇಟಿ ನೀಡಿದ್ರೆ ಸಮಸ್ಯೆ ಬಗೆಹರಿದಿಲ್ಲ. ತುರ್ತು ಪರಿಸ್ಥಿತಿ ಅವರು ಸಾಲಿಯಾಗಿ ಇಡ್ತೀರಿ ನೀವು. ಶಾಲೆಯಲ್ಲಿ ಇಟ್ಟಂತ ಪರಿಸ್ಥಿತಿ ಒಳಗ ನೀವು ಏನ್ ಮಾಡ್ತಾ ಇದ್ದೀರಿ? ಎಷ್ಟು ದಿವಸ ಅಂತ ಶಾಲೆಯಾಗಿ ಇಡ್ತೀರಿ ನೀವು? ಈಗ ಶಾಲೆ ಕಾಲೇಜುಗಳು ನಡೀತಾ ಇರ್ತಾವಲ್ಲ, ಅಲ್ಲಿ ನೀವು ಒಂದ್ ದಿವ್ಸ ಇಡ್ಬೋದು, ಎರಡು ದಿವ್ಸ ಇಡ್ಬೋದು. ಮುಂದಿನ ದಿನಮಾನದಲ್ಲಿ ನೀವು ಯಾಕೆ ಆ ತುರ್ತವಾಗಿ ಆ ಮನೆ ಬಿದ್ದಂತ ಮನೆ ಹಾನಿಯನ್ನು ನೀವು ಸರ್ಕಾರ ತುಂಬಿಕೊಡ್ಬೇಕಲ್ಲ, ಇದಕ್ಕೆ ಯಾರು ಹೊಣೆ? ಮಾನ್ಯ ಶಾಸಕರು ಕೂಡ ಇದರಲ್ಲಿ ಗಮನ ಹರಿಸಬೇಕು. ಶಾಸಕರು ಕೂಡ ಗಮನ ಹರಿಸಬೇಕು. ಶಾಸಕರು ನೀವೆಲ್ಲ ಬೆಂಗಳೂರಲ್ಲಿ ಕುತ್ಕೊಂಡು ಇಲ್ಲಿ ಪ್ರವಾಹ ಕೃಷ್ಣಾ ನದಿ ತೀರದಲ್ಲಿರ್ತಕ್ಕಂಥವ್ರು ನಾವು. ಮುದ್ದೇಬಿಹಾಳ ತಾಲೂಕ ಅರ್ಧ ತಾಲೂಕ ಕೃಷ್ಣಾ ನದಿ ದಡದಲ್ಲಿದೆ. ಇವತ್ತ ಹೊಟ್ಟಿಗೆ ಅನ್ನವಿಲ್ಲದೆ ಪರದಾಡುವಂತ ಪರಿಸ್ಥಿತಿ ಬಂದಿದೆ. ಯಾವ ಸರ್ಕಾರಿ ಅಧಿಕಾರಿಗಳು ಬಂದ್ರಿ ಅಲ್ಲಿ ನೀವು? ಯಾವ ಸರ್ಕಾರಿ ಅಧಿಕಾರಿಗಳ ಮೇಲೆ ನಿರ್ಲಕ್ಷ್ಯ ಧೋರಣೆಯನ್ನು ತೋರ್ತಾ ಇದ್ದೀರಿ ನೀವು? ತುರ್ತಾಗಿ ಒಂದು ಮೀಟಿಂಗ್ ಕರಿತೀರಿ, ಮೀಟಿಂಗ್ ದಲ್ಲಿ ಪರಿಹಾರ ಕೊಡ್ಬೇಕಂತೀರಿ. ಎಷ್ಟು ಮಂದಿ ಟೀಮ್ ಮಾಡಿರಿ? ಯಾರು ಪೊಲೀಸ್ ಅಧಿಕಾರಿಗಳದಾರೋ, ಕಂದಾಯ ಅಧಿಕಾರಿಗಳದಾರೋ, ತಾಲೂಕು ಪಂಚಾಯತಿ ಅಧಿಕಾರಿಗಳದಾರೋ, ಗ್ರಾಮ ಪಂಚಾಯತಿ ಅಧಿಕಾರಿಗಳದಾರೋ? ಯಾರು ಇಲ್ಲ. ಬಹಳ ನಿರ್ಲಕ್ಷ್ಯವನ್ನು ವಹಿಸಿದಂತ ಬೇಜವಾಬ್ದಾರಿತನ ಆಡಳಿತವನ್ನು ಮಾಡ್ತಕ್ಕಂಥದ್ದು ತಾಲೂಕಾದ ಆಡಳಿತ. ನೇರವಾಗಿ ತಾಲೂಕಾದ ಆಡಳಿತಕ್ಕೆ ನಾನು ಇವತ್ತು ಆರೋಪ ಮಾಡ್ತಾ ಇದ್ದೀನಿ. ನಾಳೆನೇ ದಿವಸ ನೀವು ಉಗ್ರ ನೀವು ಪ್ರತಿಯೊಂದು ಪ್ರವಾಹ ಪೀಡಿತ ಹಾಗೂ ಮನೆಯಿಂದ ಮಳೆಯಿಂದ ಹಾನಿಯಾಗತಕ್ಕಂಥ ಗ್ರಾಮಗಳಿಗೆ ಭೇಟಿ ಕೊಟ್ಟು ನಮ್ಮ ದಲಿತ ಸಮುದಾಯ ಅತ್ಯಂತ ಈಗ ಎಲ್ಲರೂ ಶ್ರೀಮಂತರೇ ಇದ್ದಾರೆ ಅನ್ನೋದಂತ ಅಲ್ಲ, ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಇವತ್ತು ನಮ್ಮ ಮನೆಗಳು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮನೆಗಳು ಮಣ್ಣಿನ ಮನೆಗಳು, ಮೇಲ್ಮುದ್ದಿ ಮನೆಗಳು, ಮ್ಯಾಗನೂ ಕೂಡ ಮಣ್ಣು ಹಾಕಿರ್ತೀವಿ. ಆ ಮ್ಯಾಗೆ ಮಣ್ಣು ಹಾಕಿದಂತ ಮನೆಗಳು ಇವತ್ತ ಸಂಪೂರ್ಣವಾಗಿ ಕುಸಿದ ಕುಸಿದ್ ಬೀಳಕತ್ತಾವ. ಇದಕ್ಕೆ ಯಾರು ಹೊಣೆ? ತಾಲೂಕು ಆಡಳಿತವೇ ಹೊಣೆ, ತಾಲೂಕು ದಂಡಾಧಿಕಾರಿಗಳೇ ಹೊಣೆ. ಹಾಗೂ ಇಲ್ಲಿರ್ತಕ್ಕಂಥ ಗ್ರಾಮ ಸಹಾಯಕರು, ಗ್ರಾಮ ಲೆಕ್ಕಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ಏನ್ ಮಾಡ್ತಾ ಇದ್ದೀರಿ ನೀವು?
ದಲಿತರ ಮನೆಯನ್ನು ಕೆಡವಿ ನೀವು ದಲಿತರ ಜೀವವನ್ನು ತೆಗೆದುಕೊಳ್ತಾ ಇದ್ದೀರಿ, ಮಾರಣ ಹೋಮ ಮಾಡ್ತಾ ಇದ್ದೀರಿ. ಇವತ್ತು ಅತ್ಯಂತ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಮಳೆ ಆಗಿದ್ದು ಮುದ್ದೇಬಿಹಾಳ ತಾಲೂಕದಲ್ಲಿ ಅಂತ ಹೇಳ್ತಾ ಇದ್ದೀರಲ್ಲ ನೀವು. ನೀವು ಹೇಳ್ತಾ ಇಲ್ಲ, ಸಮೀಕ್ಷೆ ಹೇಳ್ತಾ ಇದೆ, ಮಳೆಯ ಮಾಪನ ಹೇಳ್ತಾ ಇದೆ. ಆದ್ರೂ ಕೂಡ ನೀವು ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಲ್ಲ. ಎಷ್ಟು ಜನರನ್ನ ನೀವು ಬಲಿ ತಗೊಳ್ತಾ ಇದ್ದೀರಿ ತಾಲೂಕಾಡಳಿತ. ಸಮಾಜ ಅಟ್ಲೀಸ್ಟ್ ತಾಲೂಕಾಡಳಿತದವರು ದಲಿತ ಸಮುದಾಯರಿಗೆ ಇವತ್ತು ಮನಿ ಬಿದ್ದು ಇವತ್ತು ಜಿಲ್ಲಾ ಆಸ್ಪತ್ರೆಗೆ ಐತೆ ಅಂತಂದ್ರೆ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ತಿಳಿಸುವಂತ ಒಂದು ಮಾನವೀಯತೆ ಇಲ್ಲ ನಿಮಗೆ ತಾಲೂಕಾಡಳಿತದವರು. ಪೊಲೀಸ್ ಆಡಳಿತ ಏನ್ ಮಾಡ್ತಾ ಇದೆ ಇಲ್ಲಿ? ನೀವೇನ್ ಮಾಡ್ತಾ ಇದ್ದೀರಿ? ತುರ್ತು ಸೇವೆ ಏನ್ ಮಾಡ್ತಾ ಇದ್ದೀರಿ ನೀವು? ಅಗ್ನಿಶಾಮಕ ದಳ ಇದೆ, ನೀವು ಅವ್ರನ್ನೆಲ್ಲರನ್ನು ಗಣ್ಯಕ್ಕೆ ತಗೊಳ್ಬೇಕು. ತಗೊಂಡು ಇವತ್ತು ಪ್ರವಾಹ ಪರಿಸ್ಥಿತಿ ಅಂತ ಆದಂತಹ ಸ್ಥಳದಲ್ಲಿ ನೀವು ಮುನ್ನೆಚ್ಚರಿಕೆ ಕ್ರಮವಾಗಿ ನೀವು ಎಲ್ಲರೂ ಕೂಡ್ಕೊಂಡು ಅಲ್ಲೆಲ್ಲ ನೀವು ಕಾರ್ಯಕ್ರಮ ಮಾಡ್ಬೇಕಲ್ಲ. ಉಪವಾಸ ಬಿದ್ದವರಿಗೆ ಅನ್ನ ಕೊಡ್ಬೇಕೋ ಇಲ್ಲ ನಾವೇ ಕೂಡ ನಮ್ಮ ದಲಿತ ಸಮಾಜದ ಸಮಾಜದ ಇನ್ನುಳಿದ ಬಂಧವ ಬಾಂಧವರುಗಳು ಕೂಡಿ ಇವತ್ತು ಎಲ್ಲಾ ಪ್ರವಾಹ ಆದಂತ ನಮ್ಮ ದಲಿತ ಸಮಾಜದವರಿಗೆ ಹಾಗೂ ಇನ್ನುಳಿದ ಸಮಾಜದವರಿಗೆ ಯಾರು ಉಪವಾಸ ಬಿದ್ದಾರ ಅವ್ರಿಗೆ ಅನ್ನ ಕೊಡುವಂತ ನಾವು ಒಂದು ಕಾರ್ಯಕ್ರಮವನ್ನು ಹಾಕೊಳ್ಳೋಕ್ಕಾಗತ್ತಾ? ಇದನ್ನ ಬಹಳ ಎಚ್ಚರದಿಂದ ನೀವು ಗಮನ ಹರಿಸಬೇಕಾಗತ್ತ ಅಂತೇಳಿ ತಾಲೂಕು ಆಡಳಿತಕ್ಕೂ ಹಾಗೂ ಮಾನ್ಯ ಶಾಸಕರಿಗೆ ನಾನು ಆಗ್ರಹ ಮಾಡ್ಕೊಳ್ತೀನಿ ಅಂತ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.